ಶಾಸ್ತ್ರಗಳ ಪ್ರಕಾರ ಒಬ್ಬ ವ್ಯಕ್ತಿಗೆ ಸಂಪತ್ತು ಒಲಿದು ಬರುವ ಮುನ್ನ ಅಥವಾ ಆತ ಶ್ರೀಮಂತನಾಗುವ ಮೊದಲು ಪ್ರಕೃತಿಯು ಕೆಲವು ವಿಶೇಷ ಸೂಚನೆಗಳನ್ನು ನೀಡುತ್ತದೆ. ಲಕ್ಷ್ಮೀದೇವಿಯು ಮನೆಗೆ ಆಗಮಿಸುವ ಮುನ್ನ ಈ ಕೆಳಗಿನ ಶುಭ ಚಿಹ್ನೆಗಳು ಕಂಡುಬರುತ್ತವೆ ಎಂದು ಹೇಳಲಾಗುತ್ತದೆ. ಈ ಸಂಕೇತಗಳನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಧ್ಯಾನವು ಅಪಾಯಕಾರಿ, ಏಕೆಂದರೆ ಎಂಟನೇ ಸಂಕೇತ ಅದೃಷ್ಟಶಾಲಿ ವ್ಯಕ್ತಿಗೆ ಮಾತ್ರ. ಒಂದು, ಕಪ್ಪು ಇರುವೆಗಳ ಆಗಮನ. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ಗುಂಪಾಗಿ ಬಂದು ಏನನ್ನಾದರೂ ತಿನ್ನಲು ಪ್ರಾರಂಭಿಸಿದರೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಇದು ನಿಮಗೆ ಅಪಾರ ಧನ ಪ್ರಾಪ್ತಿಯಾಗಲಿದೆ ಮತ್ತು ಕುಟುಂಬಕ್ಕೆ ಒಳ್ಳೆಯದಾಗಲಿದೆ ಎಂಬುದನ್ನು ಸೂಚಿಸುತ್ತದೆ. ಪರಿಹಾರ: ಕಪ್ಪು ಇರುವೆಗಳು ಕಾಣಿಸಿಕೊಂಡಾಗ ಅವುಗಳಿಗೆ ಹಿಟ್ಟನ್ನು ಹಾಕಲು ಪ್ರಾರಂಭಿಸಿ. ಹೀಗೆ ಮಾಡುವುದರಿಂದ ದೇವರಿಗೆ ನಿಮ್ಮ ಕೃತಜ್ಞತೆ ತಲುಪುತ್ತದೆ ಮತ್ತು ಇರುವೆಗಳು ತಾವಾಗಿಯೇ ನಿರ್ಗಮಿಸುತ್ತವೆ. ಎರಡು, ಪಕ್ಷಿಗಳು ಗೂಡು ಕಟ್ಟುವುದು. ಇತ್ತೀಚಿನ ದಿನಗಳಲ್ಲಿ ಜಾಗದ ಅಭಾವದಿಂದ ಪಕ್ಷಿಗಳು ಮನೆಗಳ ಕಿಟಕಿ ಅಥವಾ ವೆಂಟಿಲೇಟರ್ಗಳಲ್ಲಿ ಗೂಡು ಕಟ್ಟುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಸಣ್ಣ ಪಕ್ಷಿಗಳು ಬಂದು ಗೂಡು ಕಟ್ಟುವುದು ಅತ್ಯಂತ ಶುಭ ಸಂಕೇತ. ಇದು ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಲಿದ್ದಾಳೆ ಎಂಬುದನ್ನು ಸೂಚಿಸುತ್ತದೆ. ಮೂರು, ಹಲ್ಲಿಯ ದರ್ಶನ. ಸಾಮಾನ್ಯವಾಗಿ ಜನರು ಹಲ್ಲಿಯನ್ನು ಕಂಡರೆ ಓಡಿಸುತ್ತಾರೆ. ಆದರೆ ಶಾಸ್ತ್ರಗಳಲ್ಲಿ ಹಲ್ಲಿಯನ್ನು ಲಕ್ಷ್ಮಿಯ ರೂಪವೆಂದು ಕರೆಯಲಾಗುತ್ತದೆ. ದೇವರ ಕೋಣೆ. ದೇವರ ಕೋಣೆಯಲ್ಲಿ ಹಲ್ಲಿ ಕಾಣಿಸಿಕೊಳ್ಳುವುದು ಸೌಭಾಗ್ಯದ ಸಂಕೇತ. ಮೂರು ಹಲ್ಲಿಗಳು. ಒಂದೇ ಸ್ಥಳದಲ್ಲಿ ಮೂರು ಹಲ್ಲಿಗಳು ಒಟ್ಟಿಗೆ ಕಂಡರೆ ಅದು ಮಹಾಲಕ್ಷ್ಮಿಯ ಆಗಮನವನ್ನು ಸೂಚಿಸುತ್ತದೆ. ದೀಪಾವಳಿ ವಿಶೇಷ. ದೀಪಾವಳಿಯ ದಿನ ತುಳಸಿ ಗಿಡದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಅದು ಅಪಾರ ಧನಲಾಭದ ಮುನ್ಸೂಚನೆಯಾಗಿದೆ. ನಾಲ್ಕು, ಕೈ ಮತ್ತು ಕಾಲುಗಳಲ್ಲಿ ತುರಿಕೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಂಗೈಯಲ್ಲಿ ಉಂಟಾಗುವ ತುರಿಕೆ ಭವಿಷ್ಯದ ಆರ್ಥಿಕ ಸ್ಥಿತಿಯನ್ನು ಸೂಚಿಸುತ್ತದೆ. ಎಡಗೈ ತುರಿಕೆ. ಯಾರಿಗಾದರೂ ಪದೇ ಪದೇ ಎಡಗೈಯಲ್ಲಿ ತುರಿಕೆಯಾದರೆ ಅದು ಧನಲಾಭದ ಸಂಕೇತವಾಗಿದೆ. ಶೀಘ್ರದಲ್ಲೇ ನಿಮಗೆ ಹಣಕ್ಕೆ ಸಂಬಂಧಿಸಿದ ಒಳ್ಳೆಯ ಸುದ್ದಿ ಸಿಗಲಿದೆ ಎಂದರ್ಥ. ಐದು, ಕನಸಿನಲ್ಲಿ ಬರುವ ಶುಭ ವಸ್ತುಗಳು. ನಿಮ್ಮ ಕನಸಿನಲ್ಲಿ ಪೊರಕೆ, ಮಡಕೆ, ಆನೆ, ಮುಂಗುಸಿ, ಶಂಖ, ಹಲ್ಲಿ, ನಕ್ಷತ್ರ ಅಥವಾ ಗುಲಾಬಿ ಹೂವು ಕಂಡರೆ ಅದು ಸಂಪತ್ತು ವೃದ್ಧಿಯಾಗುವ ಸಂಕೇತವಾಗಿದೆ. ಆರು, ಶಂಖದ ಧ್ವನಿ. ಬೆಳಿಗ್ಗೆ ಎದ್ದ ತಕ್ಷಣ ಅಥವಾ ಸಂಜೆಯ ಸಮಯದಲ್ಲಿ ಶಂಖದ ಧ್ವನಿ ಕೇಳಿಸಿದರೆ ಅದು ಮಹಾಲಕ್ಷ್ಮಿಯ ಆಗಮನದ ಶುಭ ಸೂಚನೆಯಾಗಿದೆ. ಏಳು, ಕಬ್ಬು ಕಾಣಿಸುವುದು. ನೀವು ಯಾವುದಾದರೂ ಕೆಲಸದ ಮೇಲೆ ಮನೆಯಿಂದ ಹೊರಗೆ ಹೋಗುವಾಗ ದಾರಿಯಲ್ಲಿ ಕಬ್ಬು ಕಂಡರೆ ಅದು ಧನ ಪ್ರಾಪ್ತಿಯಾಗುವ ಲಕ್ಷಣವಾಗಿದೆ. ಎಂಟು, ಗೂಬೆಯ ದರ್ಶನ.
ಗೂಬೆಯನ್ನು ಲಕ್ಷ್ಮೀದೇವಿಯ ವಾಹನವೆಂದು ಪರಿಗಣಿಸಲಾಗುತ್ತದೆ. ಪ್ರಯಾಣದಲ್ಲಿ ನೀವು ಪ್ರಯಾಣಕ್ಕೆ ಹೋಗುವಾಗ ದಾರಿಯಲ್ಲಿ ಗೂಬೆ ಕಂಡರೆ ಅದು ಧನಲಾಭದ ಸಂಕೇತ. ಮನೆಯ ಒಳಗೆ ಆದರೆ ಗೂಬೆ ಮನೆಯ ಒಳಗೆ ಬಂದರೆ ಅದನ್ನು ಅಶುಭ ಅಥವಾ ಹಾನಿಕಾರಕ ಎಂದು ಪರಿಗಣಿಸಲಾಗುತ್ತದೆ. ಒಂಬತ್ತು. ನಾಯಿಯ ಬಾಯಲ್ಲಿ ಆಹಾರ. ನೀವು ಹೊರಗೆ ಹೋಗುತ್ತಿರುವಾಗ ಎದುರಿಗೆ ಬರುವ ನಾಯಿಯು ತನ್ನ ಬಾಯಲ್ಲಿ ಸಸ್ಯಾಹಾರಿ ಪದಾರ್ಥ ಅಥವಾ ರೊಟ್ಟಿಯನ್ನು ತರುತ್ತಿರುವುದು ಕಂಡರೆ ನಿಮಗೆ ಎಲ್ಲಿಂದಲೋ ಧನಲಾಭವಾಗಲಿದೆ ಎಂದು ತಿಳಿಯಿರಿ. ಹತ್ತು. ಕಸ ಗುಡಿಸುವುದು. ನೀವು ಬೆಳಿಗ್ಗೆ ಮನೆಯಿಂದ ಹೊರಬಂದ ತಕ್ಷಣ ಯಾರಾದರೂ ಕಸ ಗುಡಿಸುತ್ತಿರುವುದು ಸತತವಾಗಿ ಹಲವು ದಿನಗಳ ಕಾಲ ಕಂಡರೆ ನೀವು ಶೀಘ್ರದಲ್ಲೇ ಶ್ರೀಮಂತರಾಗಲಿದ್ದೀರಿ ಎಂದರ್ಥ. ಕನಸಿನಲ್ಲಿ ಪೊರಕೆ ಕಾಣುವುದು ಅಥವಾ ಕಸ ಗುಡಿಸುವುದನ್ನು ನೋಡುವುದು ಕೂಡ ಲಕ್ಷ್ಮಿ ಕೃಪೆಯ ಸಂಕೇತವಾಗಿದೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.